Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಶ್ರೀರಾಮನವಮಿಗೆ ಮತ್ತು ಈ ಸಮ್ಮರ್ ಟೈಮಲ್ಲಿ ಈಸಿಯಾಗಿ ಹೆಲ್ತಿಯಾಗಿ ಮಾಡಬಹುದಾದ ಕರ್ಬೂಜ ಹಣ್ಣಿನ ಅಥವಾ ಮಸ್ಕ್ ಮೆಲನ್ ಜ್ಯೂಸನ್ನು ಮಾಡ್ಕೋಬೋದು. ಇವಾಗ ನಮಗೆ ಮಿಲ್ಕ್ ಶೇಕು, ಸಕ್ಕರೆ, ಶುಗರ್ಸು, ಮಿಲ್ಕು ಎಲ್ಲ ಹಾಕಿ ಹೊಸ ಥರ ಮಾಡ್ಕೊಳ್ತಿದ್ವಿ. ಹಿಂದಿನ ಕಾಲದಲ್ಲಿ ನಮಗೆ ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿ ಬೇಸಿಗೆಗೆ ನಮಗೆ ಇಂಪಾರ್ಟೆಂಟ್ ಮಾಡಿ ತಂಪನ್ನು ಕೊಡುವಂತಹ ಜ್ಯೂಸ್ ಅಂದರೆ ಇದೇ ಕರ್ಬೂಜ ಜ್ಯೂಸು. ಈ ಈ ಕರ್ಬೂಜ ಜ್ಯೂಸ್ ಅಥವಾ ಪಾನಕನ ಹೆಲ್ತಿ ವೇಯಲ್ಲಿ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಕರ್ಬೂಜ ಹಣ್ಣನ್ನು ನಾನು ಒಂದು ತೊಗೊಂಡಿದ್ದೀನಿ. ನನಗೆ ಒಂದು ತುಂಬ ಜನ ಇರೋರಿಗಾದರೆ ಒಂದು ಬೇಕಾಗುತ್ತೆ, ಬಟ್ ನಾವು ಸ್ವಲ್ಪ ಜನನೇ ಇರೋದಿದ್ದ ಮೂವರಿಗಾದರೆ ನಾನು ಒಂದು ಹಾಫ್ ತೊಗೊಂಡಿದ್ದೀನಿ ಅಷ್ಟೇ. ನಾನು ಅರ್ಧದಲ್ಲಿ ಕೂಡ ಇನ್ನೂ ಅರ್ಧ ತೊಗೊಂಡಿದ್ದೀನಿ ನೋಡಿ. ನನಗೆ ದೊಡ್ಡ ಕರ್ಬೂಜ ಕಾಯಿ ಸಿಕ್ಕಿತ್ತು, ಅದರಲ್ಲಿ ನಾನು ಹಾಫ್ ತೊಗೊಂಡಿದ್ದೀನಿ ಅಷ್ಟೇ. ಬೀಜ ಎಲ್ಲನೂ ಸೈಡ್ ಮಾಡಿಬಿಡಿ, ಬೀಜ ಎಲ್ಲ ತೆಗೆದುಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಕರ್ಬೂಜ ಹಣ್ಣು ನೋಡಿ ಮೀಡಿಯಮ್ ಆಗೇ ಇರಬೇಕು, ತುಂಬ ಹಣ್ಣಾಗ್ಬಿಡಬಾರ್ದು, ಹಾಗಂತ ತುಂಬ ಹಸಿದು ಇರಬಾರ್ದು. ಈ ಥರ ನಮಗೆ ಮೀಡಿಯಮ್ ಆಗಿದ್ದರೆ ಕರೆಕ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಹೊಟ್ಟೆಲ್ಲ ತೆಗೆದುಬಿಟ್ಟು ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಒಂದು ಹಾಫ್ ಕಪ್ಪು ಪೀಸ್ ಸಿಕ್ಕಿದ್ರೆ ಸಾಕು. ನಾನು ಒಂದು ಬೌಲ್ ತೊಗೊಂಡು ನಮಗೆ ಹಾಫ್ ಕಪ್ ಅಷ್ಟು ತೊಗೊಂಡಿದ್ದೀನಿ. ನಾನು ಅರ್ಧದಲ್ಲಿ ಅರ್ಧ ತೊಗೊಂಡು ಇಟ್ಕೊಂಡಿದ್ದೀನಿ, ಅಂದರೆ ಒನ್ ಬೈ ಫೋರ್ತ್ ಅಷ್ಟು ತೊಗೊಂಡಿರೋದು ಅಷ್ಟೇ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ನೀವು ಎಷ್ಟು ಜನ ಇದ್ದೀರಾ ಅಂದ್ಬಿಟ್ಟು. ನೋಡಿ, ಇದನ್ನು ಕೂಡ ನಾನು ಸೈಡ್ಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಇವಾಗ ನನಗೆ ಹಾಫ್ ಕಪ್ಪು ಸಿಕ್ತಲ್ವ, ಇದರಲ್ಲಿ ನಾನಿವಾಗ ಜ್ಯೂಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಬ ತುಂಬ ಜ್ಯೂಸ್ ಥರ ಅಲ್ಲ, ಒಂದು ಸ್ವಲ್ಪ ಕೋರ್ಸಾಗಿ ಅಲ್ಲಲ್ಲಿ ಸಿಗೋ ಥರ ಮಾಡ್ಕೊಳ್ತಾ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಫುಲ್ ಜ್ಯೂಸ್ ಥರ ಆದರೂ ಮಾಡ್ಕೊಳ್ಳಿ. ಒಂದೇ ಒಂದು ಸ್ವಲ್ಪನೇ ಸ್ವಲ್ಪ ವಾಟರ್ನ ಸೇರಿಸ್ಕೊಂಡ್ಬಿಟ್ಟು ನಾವು ಇದನ್ನು ಕೋರ್ಸಾಗಿ ಇಲ್ಲ ಅಥವಾ ಜ್ಯೂಸಾಗಿ ಬೇಕಾದರೂ ಮಾಡ್ಕೋಬೋದು. ನಾನು ಬೆಲ್ಲನ ಒಂದು ಒಂದು ದೊಡ್ಡ ಉಂಡೆ ಬೆಲ್ಲ ಅಥವಾ ನೂರು ಗ್ರಾಮ್ ಬೆಲ್ಲನ ನಾನು ಒನ್ ಅವರ್ ಕಾಲ ನೆನೆಸಿ ಇಟ್ಬಿಟ್ಟಿದ್ದೀನಿ. ನೋಡಿ, ಇದೀಗ ಒಂದು ಇದನ್ನು ಸೋರಿಸ್ಕೋಬೇಕು. ಕಲ್ಲು ಚಿಕ್ಕ ಚಿಕ್ಕ ಕಲ್ಲು ಏನಾದರೂ ಇದ್ದರೂ ಬಂದ್ಬಿಡುತ್ತೆ. ನೋಡಿ, ನಮಗೆ ಪಾನಕಗೆ ಬೆಲ್ಲ ಅದು ಜ್ಯೂಸ್ ರೆಡಿ ಆಗೋಯ್ತು. ಬೆಲ್ಲನ ಕರಗಿಸಿಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಇಷ್ಟು ಮಸ್ಕ್ ಮೆಲನ್ ಜ್ಯೂಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ವಿ. ಇದು ಒಣಗಿರೋ ಶುಂಠಿ, ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ಈ ಥರ. ಮತ್ತು ಏಲಕ್ಕಿನ ಮೂರು ಏಲಕ್ಕಿನ ಬರೀ ಸೀಡ್ಸ್ ಒಳಗಡೆ ಬೀಜ ಮಾತ್ರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಒಣಗಿರೋ ಶುಂಠಿ ತುಂಬ ಒಳ್ಳೆಯದು, ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಇಷ್ಟೇ ಇಷ್ಟು ಚಿಟಿಕೆಯಷ್ಟು ಉಪ್ಪು ಮತ್ತು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರ್, ಮೆಣಸು ಪೌಡ್ರನ್ನ ಹಾಕ್ಕೊಂಡು ಎಲ್ಲ ಒಂದ್ಸರಿ ಕಲಿಸ್ಕೊಳ್ಳಿ. ನಿಮ್ಗೆ ಬೇಕಾದರೆ ಒಂದು ನಿಂಬೆ ಹಣ್ಣನ್ನು ಅರ್ಧ ಇದು ಕೂಡ ಜ್ಯೂಸ್ ಹಾಕ್ಕೋಬೋದು. ಇದನ್ನೆಲ್ಲ ಒಂದ್ಸರಿ ಕಲಿಸ್ಕೊಂಡು ನಿಮಗೆ ವಾಟರ್ ಚೆಕ್ ಮಾಡ್ಕೊಳ್ಳಿ, ನಮಗೆ ಸಿಹಿ ಎಷ್ಟು ಬೇಕು ಅಂತ. ನೋಡಿ, ಇವಾಗ ನಂಗೆ ಅರ್ಧ ಗ್ಲಾಸ್ ನೀರು ಹಿಡೀತು. ನೋಡಿ, ಇವನ್ನೆಲ್ಲ ಕಲಿಸ್ಕೊಂಡು ಇವಾಗ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ನನಗೊಂದು ಮೂರು ದೊಡ್ಡ ಗ್ಲಾಸಷ್ಟು ಜ್ಯೂಸು ಸಿಕ್ಕಿದೆ. ನೋಡಿ, ಮತ್ತು ಎರಡನೇ ಗ್ಲಾಸು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳಿದಿದೆ, ಅದ್ರ ಮೇಲೆ ಸ್ವಲ್ಪ ಕರ್ಬೂಜ ಬೀಜನ ಕಟ್ ಮಾಡಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗ ಜ್ಯೂಸಲ್ಲಿ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ನಾವು ನಿಮ್ಗೆ ಏನಾದರೂ ಕರ್ಬೂಜ ಜ್ಯೂಸ್ ಅಥವಾ ಕರ್ಬೂಜ ಪಾನಕ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಈ ಸಮ್ಮರಾಗಿ ಸಮ್ಮರಲ್ಲಿ ಬೇಸಿಗೆಯಲ್ಲಿ ತುಂಬ ಹೆಲ್ದಿಯಾಗಿ ಮನೆಯಲ್ಲಿ ಈ ಥರ ಮಾಡಿ ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲ ಕೊಟ್ಟು ನೀವು ಕುಡಿದು ತುಂಬ ಆರೋಗ್ಯವಾಗಿರಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ. Thanks for watching.